ಇದು ಒಂದು ಡೇರಿಂಗ್ ಸರ್.
ಏಯ್, ಕಾಲ್ ಕೆಳಗೆ.
ಒಂದ್ ನಿಮಿಷ ಸರ್. ಒಂದು ಟೀಮಲ್ಲಿ 8 ಜನ ಇರ್ತಾರೆ ಸರ್. 7 ಜನ ಒಬ್ಬರಿಗೆ ಸ್ಟೂಡೆಂಟ್ ಆಫ್ the award ಕೊಡ್ಬೇಕು ಅಂತ ಸರ್. ಆದ್ರೆ ಒಬ್ಬ ಸಿಂಗಲ್ ಸಿಂಹ ನನಗ್ ಬೇಕು ಅಂತ ನಿಂತ್ಕೊತಾನೆ ಸರ್. ಅದು ಸರ್ ಡೇರಿಂಗ್ ಅಂದ್ರೆ ಸರ್.
ಅಶ್ವಿನಿ ಅವರೇ, ನೀವ್ ಹೇಳಿ.
ಸೊ ನನ್ನ ಪ್ರಕಾರ ಅಶ್ವಿನಿ ಗೌಡ ಅಂದ್ರೆ ತಾಕತ್ತು, ತಾಕತ್ತು ಅಂದ್ರೆ ಅಶ್ವಿನಿ ಗೌಡ.
ಅಯ್ಯೋ ಸರ್, ಸರ್ ನನಗೆ ಡಿಬಾರ್ ಮಾಡಿ ಸರ್. ನಾನು ಹೋಗಿ ಆಚೆ ನಿಂತ್ಕೊತೀನಿ. ಪ್ಲೀಸ್, ನಾನು ಡಿಸ್ಮಿಸ್ ಮಾಡಿ ಕಳಿಸಿ ಸರ್.
ಅಲ್ಲೋಗಿ ನಿಂತ್ಕೋ ಹೋಗು.
ನಾನು ಬೇರೆ ಕಾಲೇಜಿಗೆ ಸೇರ್ಕೊತೀನಿ.
ಏನೇ ಆಗ್ಬೋದು ಸರ್, ಹೋರಾಟ ಅಂತ ನಾವು ಹೊರಟಾಗ ನಮ್ಗೆ ಬಕೆಟು ಅಂತ ಕರಿಬೋದು, ಸೌಟು ಅಂತ ಕರಿಬೋದು, ಇನ್ನೊಂದು ಮತ್ತೊಂದು ಅಂತ ಬಹಳ ಕೀಳಾಗಿ ಇನ್ನು ಕೀಳ್ಮಟ್ಟಕ್ಕೂ ಮಾತಾಡ್ಬೋದು.
ಸರ್, ನಾನು ಸೆಲ್ಫ್ ಎಲಿಮಿನೇಷನ್ ಇದ್ದೀನಿ ಸರ್.
ಆದ್ರೆ ಅದೆಲ್ಲವನ್ನ ಎದುರಿಸಿ ನಿಂತು ಇದು ನನ್ ತಾಕತ್ತು ಸರ್.
ಸರ್, ದಂಡಿಗೆ ಎದುರ್ದೇ ಇರ್ಬೋದು, ದಾಳಿಗೆ ಎದುರ್ದೇ ಇರ್ಬೋದು, ಈ ಗೂಳಿಗೆ ಎದುರ್ತಾರೆ ಸರ್.
ಆಯ್ತು, ಅಲ್ಲೋಗಿ ನಿಂತ್ಕೊಂಡು ಮಾತಾಡು, ಅಲ್ಲೋಗಿ ನಿಂತ್ಕೊಂಡು ಮಾತಾಡು, ಹೋಗು.
ನಾನು ಸೆಲ್ಫ್ ಎಲಿಮಿನೇಷನ್ ಐತೀನಿ ಸರ್. ನನ್ಗೆ ಇಷ್ಟ ಇಲ್ಲ ಸರ್.
ಶ್ರುತಿ ಅವರೇ, ಕೆಳಗಡೆ ಕೂತ್ಕೊಳ್ಳಿ.